ಮುಖ್ಯಮಂತ್ರಿ siddaramaiah ವಿರುದ್ಧದ ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಭವಿಷ್ಯ. ಮೂಡಾ ಹಗರಣದಲ್ಲಿ ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ಗೆ ಸೆವೆಂಟೀನ್ ಎ ಅಡಿಯಲ್ಲಿ ಅನುಮತಿ ಕೊಟ್ಟಿದ್ದ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ರಾಜ್ಯಪಾಲರ ನಿರ್ಧಾರವನ್ನು ಪ್ರಶ್ನಿಸಿ ಹೈಕೋರ್ಟ್ ಮೆಟ್ಟಿಲೇರಿದ್ದ ಮುಖ್ಯಮಂತ್ರಿ siddaramaiahನವರು ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹೈಕೋರ್ಟ್ ತನ್ನ ತೀರ್ಪನ್ನು ಪ್ರಕಟಿಸಲಿದೆ. ಸುದೀರ್ಘವಾದ ವಾದ ಪ್ರತಿವಾದವನ್ನು ಆಲಿಸಿರುವ ಹೈಕೋರ್ಟ್ ರಾಜ್ಯಪಾಲರ ಆದೇಶ ಸರಿಯೋ ತಪ್ಪೋ ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠದಿಂದ ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ತೀರ್ಪು. ಮುಖ್ಯಮಂತ್ರಿಗಳ ಪರವಾಗಿ ಹಿರಿಯ ಸುಪ್ರೀಂ ಕೋರ್ಟ್ ವಕೀಲ ಅಭಿಷೇಕ್ ಮನು ಸಿಂಘ್ವಿ ವಾದವನ್ನು ಮಂಡಿಸಿದ್ರೆ, ರಾಜ್ಯಪಾಲರ ಪರವಾಗಿ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ವಾದವನ್ನು ಮಂಡಿಸಿದ್ರು. ರಾಜ್ಯದ ರಾಜಕೀಯ ವಲಯದಲ್ಲಿ ಕಾಂಗ್ರೆಸ್ ವಿರೋಧ ಪಕ್ಷಗಳ ಪಾಳಯದಲ್ಲೂ ಕೂಡ ನಾಳೆಯ ತೀರ್ಪಿನ ಬಗ್ಗೆ ನಿರೀಕ್ಷೆಗಳು. ಹೈಕೋರ್ಟ್ ಆದೇಶದ ಮೇಲೆ ನಿಂತಿದೆಯಾ ಮುಖ್ಯಮಂತ್ರಿ siddaramaiah ರಾಜಕೀಯ ಭವಿಷ್ಯ? ಒಂದು ವೇಳೆ ಮುಖ್ಯಮಂತ್ರಿಗಳ ಪರವಾಗಿ ರಾಜ್ಯಪಾಲರ ಆದೇಶದ ವಿರುದ್ಧವಾಗಿ ತೀರ್ಪು ಬಂದರೆ ಮುಖ್ಯಮಂತ್ರಿ siddaramaiahನವರು ನಿರಾಳ. ಆದರೆ ವ್ಯತಿರಿಕ್ತವಾಗಿ ತೀರ್ಪು ಬಂದರೆ ರಾಜಕೀಯ ಸಂಚಲನದ ನಿರೀಕ್ಷೆ. ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸರಿಯಾಗಿ ಜಸ್ಟಿಸ್ ನಾಗಪ್ರಸನ್ನ ಪೀಠ, ಏಕಸದಸ್ಯ ಪೀಠ ತನ್ನ ತೀರ್ಪನ್ನು ಪ್ರಕಟಿಸಲಿದೆ.
ಅಂತೂ ಇಂತೂ ಆ ದಿನ ಬಂತು.
ರಾಜ್ಯಪಾಲರು ಮುಖ್ಯಮಂತ್ರಿಗಳ ವಿರುದ್ಧ ತನಿಖೆಗೆ ಸೆವೆಂಟೀನ್ ಎ ಅಡಿಯಲ್ಲಿ ಅನುಮತಿ ಕೊಟ್ಟಿದ್ದು ಸರಿಯೋ ತಪ್ಪೋ? ನಾಳೆ ಹನ್ನೆರಡು ಗಂಟೆಗೆ ಹೈಕೋರ್ಟ್ ಹೇಳುತ್ತೆ. ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋತರು ಮೂಡಾ ವಿಷಯದಲ್ಲಿ siddaramaiah ನವರ ಧರ್ಮಪತ್ನಿ ಪರಿಹಾರ ರೂಪದಲ್ಲಿ ಹದಿನಾಲ್ಕು ಸೈಟುಗಳನ್ನು ಪಡೆದಿದ್ದರ ತನಿಖೆಯಾಗಲಿ ಅಂತ ಅನುಮತಿ ಕೊಟ್ಟಿದ್ರು. ಅವರ ಹತ್ತಿರ ಈ ವಿಷಯಕ್ಕೆ ಸಂಬಂಧಿಸಿದ ಮೂರು ದೂರುಗಳಿವೆ. ಮೂರಕ್ಕೂ ಸೇರಿ ಒಂದೇ ಆದೇಶದಲ್ಲಿ ಅನುಮತಿ ಕೊಟ್ಟಿದ್ರು. ಅನುಮತಿ ಕೊಟ್ಟಿದ್ದೇ ತಪ್ಪು ಅಂತ siddaramaiah ನವರು ಹೈಕೋರ್ಟಿಗೆ ಹೋಗಿದ್ದಾರೆ. ಹೈಕೋರ್ಟ್ನಲ್ಲಿ ವಿವರವಾದ ವಾದ ಪ್ರತಿವಾದಗಳು ನಡೆದಿದ್ದಾವೆ. ಹೆಚ್ಚು ಕಡಿಮೆ ಮೂವತ್ತು ತಾಸು ನ್ಯಾಯಾಲಯ ವಾದ ಪ್ರತಿವಾದಗಳನ್ನು ಕೇಳಿಸ್ಕೊಂಡಿದೆ. ನಾಳೆ ತೀರ್ಪು. ರಾಜ್ಯ ರಾಜಕಾರಣದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಬೆಳವಣಿಗೆಗೆ ಕಾರಣ ಆಗುತ್ತಾ ಈ ತೀರ್ಪು? ಕುತೂಹಲ ಇದೆ. ಈ ತೀರ್ಪು ಈಗಾಗಲೇ ಆರಂಭಗೊಂಡಿರುವ ರಾಜ್ಯಪಾಲರು ವರ್ಸಸ್ ರಾಜ್ಯ ಸರ್ಕಾರ ತಿಕ್ಕಾಟವನ್ನ ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗುತ್ತಾ? ರಾಜ್ಯಪಾಲರು ಕೊಟ್ಟಿರುವ ಶೋಕಾಸ್ ನೋಟಿಸಿನ ವಿರುದ್ಧ ಕ್ಯಾಬಿನೆಟ್ ನಿರ್ಣಯ ತೆಗೆದುಕೊಂಡಿತು. ಶೋಕಾಸ್ ನೋಟಿಸ್ ಅನ್ನು ವಾಪಸ್ ತಗೊಳ್ಳಿ ಅಂತ ಕ್ಯಾಬಿನೆಟ್ ತೀರ್ಪು ತೀರ್ಮಾನ ಕೊಡ್ತು. ಅದಾದ ನಂತರ ಒಂದರ ನಂತರ ಒಂದರಂತೆ ವಿಷಯಗಳನ್ನೆತ್ಕೊಂಡು ರಾಜ್ಯಪಾಲರು ರಾಜ್ಯ ಸರ್ಕಾರಕ್ಕೆ ಪತ್ರ ಬರೀತಾ ಇದ್ದಾರೆ. ಇದುವರೆಗೂ ಎಂಟು ಪತ್ರಗಳು. ನನ್ನ ಬಳಿ ಇರುವ ದೂರಿನ ಬಗ್ಗೆ ಹೆಚ್ಚಿನ ಮಾಹಿತಿ ಕೇಳಿ ಲೋಕಾಯುಕ್ತರಿಗೆ ನಾನು ಪತ್ರ ಬರೆದ್ರೆ ಅದು ನಿಮಗೆ ಹೆಂಗೆ ಗೊತ್ತಾಯಿತು ಅನ್ನೋದ್ರಿಂದ ಹಿಡಿದು ಅರ್ಕಾವತಿ ರೀಡುನಲ್ಲಿ ಬಂದಿರುವ ಆರೋಪಗಳ ಬಗ್ಗೆ ಏನು ಸ್ಪಷ್ಟೀಕರಣ ಅನ್ನುವಲ್ಲಿಯ ತನಕ ಎಂಟು ಪತ್ರಗಳನ್ನು ರಾಜ್ಯಪಾಲರು ರಾಜ್ಯ ಸರ್ಕಾರಕ್ಕೆ ಬರೆದಿದ್ದಾರೆ. ಈ ತಿಕ್ಕಾಟ ಅದರ ಮುಂದಿನ ಸ್ವರೂಪ ಏನು?
ಅನೇಕರು ಮಾತಾಡಿದ್ದಾರೆ ಇದ್ರ ಬಗ್ಗೆ, ಕೇಳಿಸ್ಕೊಳ್ಳಿ.
ಪತ್ರಿಕೆಯಲ್ಲಿ ಓದಿದ್ದೀನಿ ನಾನು. ರೀಡು ಸುಪ್ರೀಂ ಕೋರ್ಟ್ನವ್ರು ಹೇಳಿದ್ರಿ ಇದು. ರೀಡು ಅನ್ನೋ ಪದನ ಸುಪ್ರೀಂ ಕೋರ್ಟ್ನವ್ರು ಹೇಳಿದ್ದು, ನಾವು ಹೇಳಿರೋದಲ್ಲ ಇದು. ಸುಪ್ರೀಂ ಕೋರ್ಟ್ನವರು ರೀಡು ಮಾಡಿ ಅಂತ ಬಿ ಡಿ ಎನವ್ರಿಗೆ ಹೇಳಿದ್ರು. ರಾಜ್ಯಪಾಲರು ಅರ್ಕಾವತಿ ಬಡಾವಣೆ ಬಗ್ಗೆ ಪತ್ರ ಬರೆದಿದ್ರೆ ಅದನ್ನು ಸರ್ಕಾರ it will look into it.
ಈಗ ರಾಜ್ಯಪಾಲರು ಅರ್ಕಾವತಿ ವಿಚಾರವಾಗಿ ಪತ್ರ ಬರೆದಿದ್ದಾರೆ ಸರ್. ಪದೇ
ಗೊತ್ತಿಲ್ಲ, ನಾನು ನೋಡ್ತೀನಿ.
ನಾನು ಮಾಡಿದ್ದೇನ್ರಿ, ಅದು ಸುಪ್ರೀಂ ಕೋರ್ಟ್ ಆದೇಶ ಅಂತ ಹೇಳಿದ್ದಾರೆ. ಇವರು ಅರ್ಧ ಸತ್ಯವನ್ನು ಅಷ್ಟೇ ಹೇಳಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಸುಪ್ರೀಂ ಕೋರ್ಟ್ ಕೊಟ್ಟ ಆದೇಶಕ್ಕೆ ವ್ಯತಿರಿಕ್ತವಾಗಿ ನಡ್ಕೊಂಡಿದ್ದೀರಿ, ಭ್ರಷ್ಟಾಚಾರ ನಡೆಸಿದ್ದೀರಿ ಅನ್ನುವಂಥ ಆರೋಪದ ಮೇಲೆಯೇ ನೀವು ಆರೋಪದ ತನಿಖೆ ನಡೆಸೋದಕ್ಕೆ ಕೆಂಪಣ್ಣ ಆಯೋಗದ ರಚನೆ ಮಾಡಿದ್ದು. ನಿವೇಶನ ಹಂಚಿಕೆದಾರರಿಗೆ ನಿವೇಶನ ಹಂಚಿಕೆ ಮಾಡಿ ಅವರಿಗೆ ಲೀಸ್ ಕಮ್ ಸೇಲ್ ಡೀಡು ಮಾಡಿಕೊಟ್ಟಾಗಿತ್ತು ನಿವೇಶನ ಹಂಚಿಕೆದಾರರಿಗೆ. ಅದನ್ನೂ ಕೂಡ ಡಿನೋಟಿಫಿಕೇಶನ್ ಮಾಡಿ ಅವರಿಗೆ ನೀವು ಕೆಂಪೇಗೌಡ ಬಡಾವಣೆ, ಬೇರೆ ಬೇರೆ ಬಡಾವಣೆಗಳನ್ನು ತೋರಿಸ್ತಾ ಇದ್ದೀರಿ. ಅವ್ರು ಹಣ ಕಟ್ಟಿದ್ದ ಅರ್ಕಾವತಿ ಬಡಾವಣೆಗೆ ಅವ್ರಿಗೆ ನಿವೇಶನ ಸಿಕ್ಕಿ ಸೇಲ್ ಡೀಡ್ ಆದಮೇಲೆ ಮೋಸ ಮಾಡಿದ್ರಿ. ಸಾವಿರದ ಒಂಬೈನೂರು ಪುಟಗಳ ವರದಿ ಕೊಟ್ಟಿದೆ. ವರದಿ ಯಾಕೆ ಟೇಬಲ್ ಮಾಡ್ತಿಲ್ಲ ನೀವು? ನಿಮಗೆ ಪ್ರಾಮಾಣಿಕತೆ ಇದ್ದರೆ, ನಿಮಗೆ ಬದ್ಧತೆ ಇದ್ದರೆ ವರದಿನ ಟೇಬಲ್ ಮಾಡಬೇಕಿತ್ತು ನೀವು. ಆ ವರದಿಯಲ್ಲಿ ನನಗಿರೋ ಮಾಹಿತಿ ಪ್ರಕಾರ ಎಲ್ಲೆಲ್ಲಿ ತಪ್ಪಾಗಿದೆ ಅಂತ ಹೇಳಿದ್ದಾರೆ. ಸಾಮಾನ್ಯ ಜ್ಞಾನ ಇರೋರಿಗೆ ಎಲ್ರಿಗೂ ಅರ್ಥ ಆಗುತ್ತೆ, ನಿಮ್ಮ ಸರ್ಕಾರ ಅರ್ಕಾವತಿ ಬಡಾವಣೆಯಲ್ಲಿ ಭ್ರಷ್ಟಾಚಾರ ನಡೆಸಿದೆ ಅನ್ನೋದು.
ಸರಿ, ಯಾವುದೂ ಸರಿ ಇಲ್ಲ ಅವ್ರಿಗೆ. ಅವ್ರಿಗೇನು ಪ್ರಶ್ನೆ ಮಾಡಿದ್ರು ಸರಿ ಇಲ್ಲ ಪಾಪ. ಅವರೇ ಪಾಪ ಕೆಂಪಣ್ಣ ಆಯೋಗ ಯಾರು ಕೇಳೋ ಮುಂಚೆನೆ ಕೆಂಪಣ್ಣ ಆಯೋಗನ ಆಜ್ಞೆ ಮಾಡಿದಂಥ ಬಹಳ ಪ್ರಾಮಾಣಿಕ ಮುಖ್ಯಮಂತ್ರಿ ಸನ್ಮಾನ್ಯ siddaramaiah ನವರು. ಬಹಳ ಪ್ರಾಮಾಣಿಕರು. ಯಾಕಪ್ಪ ಇದು ಇಷ್ಟು ಜಗ್ತಾ ಇದ್ದಾರೆ? ನಾನ್ನೂರು ಕೋಟಿ ಕೆಲಸ ಕಾಮಗಾರಿ ಕೊಟ್ಟಿದ್ದೀರಾ ನೀವು, ಇನ್ನೂರ ಎಪ್ಪತ್ತು ಕೋಟಿನ ಮುನ್ನೂರು ಕೋಟಿನ ಎಷ್ಟು ಕಾಮಗಾರಿ ಮೂಡಾದಲ್ಲಿ ಕೊಟ್ಟಿದ್ದೀರಾ? ಅದನ್ನು ಬಗ್ಗೆ ಕೇಳಿದ್ರೆ ಪಾಪ ಅದು ಜಗ್ತಾ ಇದ್ದಾರೆ, ಜಗ್ತಾ ಇರ್ತಾರೆ, ಜಗ್ತಾ ಇರ್ತಾರೆ. ಯಾಕಪ್ಪ ಇಷ್ಟು ಜಗ್ತೀರಾ, ಯಾಕಿಷ್ಟು ಆತಂಕ? ಏನು ಸಾಮಾನ್ಯ ಮನುಷ್ಯನು ಮಾಹಿತಿನ ಕೇಳ್ತಾರೆ, ಅದರಲ್ಲೂ ವಿಶೇಷವಾಗಿ ಹೈಯೆಸ್ಟ್ ಅಥಾರಿಟಿ ಒಬ್ಬರು ರಾಜ್ಯಪಾಲರು ಕೇಳ್ತಾ ಇದ್ದಾರೆ, ಕೊಡೋಕ್ಕೆ ಯಾಕೆ ಎದಿರ್ತಾ ಇದ್ದೀರಾ? ಎಲ್ಲ ಪಾಪ ನೀವೆಲ್ಲ ಭಾಳ ಪ್ರಾಮಾಣಿಕರು, ಸತ್ಯವಂತರು, ಕೊಡಿ ಕೊಡಿ ತನಿಖೆಯನ್ನು ಕೊಡಿ. ಭಾಳ ಸತ್ಯ ಸತ್ಯತೆಯನ್ನು ತಿಳ್ಕೊಳ್ಳುವಂಥದ್ದು ಎಲ್ಲರಿಗೂ ಆಗುತ್ತೆ.
ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ಹಲವು ಜನ ಗಣ್ಯರು ನಮ್ಮ ಜೊತೆಗಿರ್ತಾರೆ. ನನ್ನ ಕೊಲೀಗ್ ಪ್ರಶಾಂತ್ ನಾತು ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಹಿರಿಯ ಪತ್ರಕರ್ತರಾದ ರವೀಂದ್ರ ರೇಷ್ಮೆ ಅವರು ನಮ್ಮ ಜೊತೆಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ರವೀಂದ್ರ ರೇಷ್ಮೆ ಅವರೇ.
ಶ್ವೇತಾ ಯಾದವ್ ಅವರು ಜೆ ಡಿ ಎಸ್ನಿಂದ, ಮೋಹನ್ ವಿಶ್ವ ಅವರು ಬಿ ಜೆ ಪಿಯಿಂದ, ನಾಗರಾಜ್ ಯಾದವ್ ಕಾಂಗ್ರೆಸ್ನ ವಿಧಾನ ಪರಿಷತ್ ಸದಸ್ಯರು ಕೂಡ ನಮ್ಮ ಜೊತೆಗಿದ್ದಾರೆ. ಮೂರು ಜನರು ಕಾರ್ಯಕ್ರಮಕ್ಕೆ ಸ್ವಾಗತ. ಒಂದು ರಿಯಾಕ್ಷನ್ ರವೀಂದ್ರ ರೇಷ್ಮೆ ಅವರು ತೊಗೊಂಬೋಣ. ರವೀಂದ್ರ ರೇಷ್ಮೆ ಅವರೇ, ನಾವು ಪಶ್ಚಿಮ ಬಂಗಾಳದ ಕಥೆ ನೋಡ್ತಿದ್ವಿ, ತಮಿಳುನಾಡು ನಮ್ಮ ಪಕ್ಕದ ರಾಜ್ಯ ತಮಿಳುನಾಡು ಕಥೆ ಕೇಳ್ತಿದ್ವಿ. ರಾಜ್ಯ ಸರ್ಕಾರಕ್ಕೂ ರಾಜ್ಯಪಾಲರಿಗೂ ಆಗ್ಬರೋದಿಲ್ಲ, ಒಬ್ರಿಗೊಬ್ಬರು ನೋಟಿಸ್ ಕೊಡು, ನೋಟಿಸ್ ಮೇಲೆ ನೋಟಿಸ್. ಕೇರಳದಲ್ಲೂ ಅದೇ ಕಥೆ ಆಗಿದೆ. ಕರ್ನಾಟಕನೂ ಹಾಗೆ ಅನ್ನಿಸ್ತಿದೆಯಾ?
ಈ ಎಲ್ಲ ಬಿ ಜೆ ಪಿ ನೇಮಕ ಮಾಡಿರೋ ರಾಜ್ಯಪಾಲರುಗಳ ಪೈಕಿ ಕೇರಳದ ರಾಜ್ಯಪಾಲರಿದಾರಲ್ಲ, ಅವರು ಅಂತಿಂಥ ವ್ಯಕ್ತಿ ಅಲ್ಲ.
ಆರಿಫ್ ಮೊಹಮ್ಮದ್ ಖಾನ್.
ರಾಜೀವ್ ಗಾಂಧಿಯವರ ಪರಮ ಮಿತ್ರ ಮಂಡಳಿಯಲ್ಲಿ ಅವರೊಬ್ಬರಾಗಿದ್ದರು.
ಹೌದು
ಮುಂದೆ ಅವರು ಬೋಫರ್ಸ್ ಹಗರಣದಲ್ಲಿ ವಿ ಪಿ ಸಿಂಗ್ ಅವರು ಬಂಡೆದ್ದು ಹೊರಗೆ ಬಂದಾಗ ಅವ್ರನ್ನ ಹಿಂಬಾಲಿಸ್ಕೊಂಡು ಬಂದ ಐದು ಮಂದಿ ಸಂಸದರ ಪೈಕಿ, ಮಂತ್ರಿಗಳ ಪೈಕಿ ಅವರೊಬ್ಬರಾಗಿದ್ದರು ಆರಿಫ್ ಅಹಮದ್ ಖಾನ್. ಆರಿಫ್ ಅಹಮದ್ ಖಾನ್ ಗಟ್ಟಿಕುಳ, ಅವ್ರ ಕಡೆ ಕಮ್ಯುನಿಸ್ಟ್ ಮುಖ್ಯಮಂತ್ರಿಗಳನ್ನು ನಿಭಾಯಿಸ್ತಾರೆ, ಅಲ್ಲಿರೋ ಕಾಂಗ್ರೆಸ್ ವಿರೋಧ ಪಕ್ಷದವ್ರನ್ನು ನಿಭಾಯಿಸ್ತಾ ಬಂದಿದ್ದಾರೆ. ಆದರೆ ಅವ್ರಿಗೆ ಅಪಾರವಾದ ರಾಜಕೀಯ ಅನುಭವ ಇದೆ, ಕಾನೂನು ಜ್ಞಾನ ಇದೆ, ಆ ರೀತಿ ಇದೆ. ಉಳಿದ ಅನೇಕ ರಾಜ್ಯಗಳಲ್ಲಿ ರಾಜ್ಯಪಾಲರಾಗಿ ಮಾಡಿರೋರು ಅವರು ರಾಜಕಾರಣಿಗಳೇ ಅಲ್ಲದೆ ಇರೋರು, ಅವರೆಲ್ಲ ಸಂಘ ಪರಿವಾರದ ಹಿನ್ನೆಲೆಯಿಂದ ಬಂದಿದ್ರು. ಅದುವರೆಗೂ ಸಾರ್ವಜನಿಕವಾಗಿ ಅಷ್ಟೇನು ಹೆಸರು ಮಾಡಿ ಮಾಡಿರದೇ ಇದ್ದಂಥವ್ರನ್ನೆಲ್ಲ ಮಾಡಿದ್ರು.
ಹ್ಞೂ
ವಿಶೇಷವಾಗಿ ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಳದ ರಾಜ್ಯಪಾಲರಂತೂ ದಿನನಿತ್ಯ ಖ್ಯಾತೆ ತೆಗಿತಾ ಇರ್ತಾರೆ. ಎಷ್ಟು ಮಟ್ಟಿಗೆ ಅವರು ಬೀದಿ ಹೋರಾಟ ಮಾಡೋಕೆ ಹೋಗ್ಬಿಡ್ತಾರೆ ಇದ್ದಕ್ಕಿದ್ದಂತೆ.
ಹೌದು
ಅದು ಸ್ವಲ್ಪ ಅತಿರೇಕ ಅಂತ ಕಾಣುತ್ತೆ. ಲಕ್ಷ್ಮಣ ರೇಖೆಯನ್ನು ದಾಟಿ ಹೋಗಿದ್ರು. ಬಟ್ ಕರ್ನಾಟಕ ರಾಜ್ಯಪಾಲರು ಥಾವರ್ ಸಿಂಗ್ ಗೆಹ್ಲೋಟ್ ಅವ್ರು ಕೇಂದ್ರದಲ್ಲಿ ಸಚಿವರಾಗಿದ್ದರು. ಮಧ್ಯಪ್ರದೇಶದ ಹಿರಿಯ ಜನನಾಯಕರ ಪೈಕಿ ಅವರೊಬ್ಬರು, ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕರ ಪೈಕಿ ಒಬ್ಬರು, ರಾಜಕೀಯ ಅನುಭವ, ಆಡಳಿತಾತ್ಮಕ ಅನುಭವ ಇರೋ ಥಾವರ್ ಸಿಂಗ್ ಗೆಹ್ಲೋಟ್ ಅವರು. ಮೂರು ಜನ ಆರ್ ಟಿ ಐ ಕಾರ್ಯಕರ್ತರು ಕೊಟ್ಟ ಮನವಿ ಪತ್ರವನ್ನು ಪುರಸ್ಕರಿಸಿದ್ರು ಅನ್ನೋದೇ ಅವ್ರ ಮೇಲಿರೋ ಅಪವಾದ. ಅದಕ್ಕಾಗಿ ಅವ್ರ ವಿರುದ್ಧ ಇವರು ಯುದ್ಧ ಸಾರಿದರು.
ಹ್ಞೂ
ಉಪಮುಖ್ಯಮಂತ್ರಿಗಳ ನೇತೃತ್ವ, ಉಪಮುಖ್ಯಮಂತ್ರಿ ಮತ್ತು ಮಂತ್ರಿಗಳು ಶಾಸಕರೆಲ್ಲ ಸೇರ್ಕೊಂಡ್ಬಿಟ್ಟು ಬೀದಿ ಹೋರಾಟ ಮಾಡಿ ಅವ್ರ ವಿರುದ್ಧ ದಿಕ್ ಧಿಕ್ಕಾರಕ್ಕೆ ಹೋಗ್ತಾ ಮತ್ತೆ ರಾಜಭವನಕ್ಕೆ ಹೋದರು. ಆದರೂ ಕೂಡ ಅವ್ರು ಬೇಜಾರು ಮಾಡ್ಕೊಳ್ಳಲ್ಲ. ಇವ್ರಿಗೆ ಒಳ್ಳೆ ಸೌಜನ್ಯದಿಂದ ಇವ್ರನ್ನ ಬರಮಾಡ್ಕೊಂಡ್ಬಿಟ್ಟು ಅವ್ರು ಕೊಟ್ಟ ಮನವಿ ಪತ್ರ ಸ್ವೀಕರಿಸಿ ಅದಕ್ಕೇನು ಸಮಜಾಯಿಷಿ ಕೊಟ್ಟರು, ಅದೆಲ್ಲ ಆಯಿತು.
and this is not first time.
ಆದರೆ
ಇದು ಇದು ಮೊದಲನೇ ಸಲ ಸರ್ ಯಡಿಯೂರಪ್ಪನವ್ರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಾಗ ಬಿ ಜೆ ಪಿಯವರು ಹಿಂಗೆ ಹೋರಾಟ ಮಾಡಿದ್ರು.
ಆಮೇಲೆ ಆದರೆ ಒಂದೂವರೆ ವರ್ಷದಿಂದ ಸುಮ್ಮನೆ ಯಾಕೆ ಕೂತಿದ್ರಿ? ಕುಮಾರಸ್ವಾಮಿ ಬಗ್ಗೆ ಯಾಕೆ ಪೆಂಡಿಂಗ್ ಇಟ್ಟಿದ್ರಿ, ಇವರು ನಿರಾಣಿ ಬಗ್ಗೆ ಯಾಕೆ ಪೆಂಡಿಂಗ್ ಇಟ್ಟಿದ್ರಿ, ಜೊಲ್ಲೆ ಬಗ್ಗೆ ಯಾಕೆ ಪೆಂಡಿಂಗ್ ಇಟ್ಟಿದ್ರಿ, ನೀವ್ಯಾಕೆ ಪೆಂಡಿಂಗ್ ಇಟ್ಟಿದ್ರಿ? ಆ ವಿಷಯಗಳನ್ನ ಯಾಕೆ ಎತ್ಕೊಳ್ಳಿ ನೆನಪೇ ಆಗಲಿಲ್ವಾ? ಹದಿನೈದು ತಿಂಗಳು ನಿಮ್ಮದೇ ಸರ್ಕಾರ ಇತ್ತು, ನಿಮ್ಮ ಅಧಿಕಾರ ಇತ್ತು, ಮಾಡಿಬಿಡೋಗಾಯ್ತು. ಹಿಂದಿನ ಸರ್ಕಾರದ ಭ್ರಷ್ಟಾಚಾರಗಳನ್ನೆಲ್ಲ ಒಂದೊಂದೇ ತೆಗೆಯೋಣ, ಕೋವಿಡ್ ಭ್ರಷ್ಟಾಚಾರ, ಮೊಟ್ಟೆ ಭ್ರಷ್ಟಾಚಾರ ಇತ್ಯಾದಿಗಳ ಡಿನೋಟಿಫಿಕೇಶನ್ ಭ್ರಷ್ಟಾಚಾರ ಎಲ್ಲ ತೆಗೆಯೋದಾಗಿತ್ತು. ರಾಜ್ಯಪಾಲರು ಮಾಡೋದು ಈ ಮೂಡಾಗ ಸಂಬಂಧಪಟ್ಟಂತೆ ಇವರು ಅನುಮತಿ ಕೊಟ್ಟಾಗ ಮಾತ್ರ ನೀವು ಎಲ್ಲರೂ ನೆನಪಾಗ್ಬಿಟ್ಟು ಏಕಾಏಕಿ ಏಕಾಏಕಿ. ಬಟ್ ಅದು ಯಾವ ಹಂತಕ್ಕೆ ಹೋಗಿದೆ ಅಂತಂದರೆ, ಈಗ ರಾಜ್ಯಪಾಲರು ಇದುವರೆಗೂ ಅಂದರೆ ಭಾರತದಲ್ಲಿ, ಸ್ವತಂತ್ರ ಭಾರತದಲ್ಲಿ ವಿಶ್ವವಿದ್ಯಾಲಯ ವ್ಯವಸ್ಥೆ ಅಸ್ತಿತ್ವಕ್ಕೆ ಬಂದಾಗಿಂದ ಕೂಡ ಆಯಾ ರಾಜ್ಯದ ರಾಜ್ಯಪಾಲರುಗಳೇ ಆ ರಾಜ್ಯದ ವಿಶ್ವವಿದ್ಯಾಲಯಗಳ ಕುಲಾಧಿಪತಿ ಆಗಿರ್ತಾ ಇದ್ರು, ಚಾನ್ಸಲರ್ ಆಗಿರ್ತಾ ಇದ್ರು. ಇದೀಗ ರಾಜ್ಯಪಾಲರಿಂದ ಚಾನ್ಸಲರ್ ಹುದ್ದೆಯನ್ನು ಕಸ್ಕೊಳ್ಳೋ ಒಂದು ಆಗಲೇ ಪ್ರಕ್ರಿಯೆ ಶುರುವಾಗಿಬಿಟ್ಟಿದೆ ಅಂತ ವಿಶ್ವವಿದ್ಯಾಲಯ ಮುಸ್ ಕರ್ನಾಟಕ ವಿಶ್ವವಿದ್ಯಾಲಯ ಮಸೂದೆ ಎರಡು ಸಾವಿರಕ್ಕೆ ತಿದ್ದುಪಡಿ ತಂದ್ಬಿಟ್ಟು ಇನ್ನು ಮುಂದೆ ಕುಲಾಧಿಪತಿ ಸ್ಥಾನ ಪದವಿಯನ್ನು ಮುಖ್ಯಮಂತ್ರಿಗಳಿಗೆ ವರ್ಗಾಯಿಸುವ ಒಂದು ಪ್ರಕ್ರಿಯೆ ಶುರುವಾಗಿಬಿಟ್ಟಿದೆ. ಬಟ್ ಅದಕ್ಕೆ ಅವ್ರಿಗೆ ಗುಜರಾತ್ ಮಾಡಿಲ್ಲ, ಅಲ್ಲೊಂದು ಸಿಕ್ಬಿಡುತ್ತೆ ಕನ್ವೀನಿಯಂಟ್ ಆಗಿ. ಪಶ್ಚಿಮ ಬಂಗಾಳದಲ್ಲಿ ಮಾಡಿದ್ದಾರೆ, ತಮಿಳುನಾಡಲ್ಲಿ, ಗುಜರಾತ್ನಲ್ಲಿ ಮಾಡಿದ್ದಾರೆ, ಅದಕ್ಕೆ ನಾವು ಮಾಡ್ತಿದೀವಿ ಅಂತ ಏನೋ ಸಹಜ ಪ್ರಕ್ರಿಯೆ ಅಂತ. ಅಂದರೆ ಸೇಡಿಗೆ ಸೇಡು, ಪ್ರತಿಕಾರ, ಆ ಮಟ್ಟಕ್ಕೆ ಬರ್ತಾ ಇದ್ದೇವೆ ರಾಜ್ಯಪಾಲರು ಮತ್ತು ಇವ್ರ ಸಂಬಂಧ. ಆಮೇಲೆ ಇನ್ನೂರು ಈ ರೀಡು ಬಗ್ಗೆ ರೀಡು ಬಗ್ಗೆ ನಾನು ಕಾಂಗ್ರೆಸ್ನವ್ರ ಬಗ್ಗೆ ಏನು ಹೇಳಲ್ಲ. ಈ ಬಿ ಜೆ ಪಿ ಸರ್ಕಾರ ಏನು ಮಾಡ್ತಾಯಿತ್ತು, ಯಡಿಯೂರಪ್ಪನವ್ರ ಸರ್ಕಾರ, ಬೊಮ್ಮಾಯಿಯವ್ರ ಸರ್ಕಾರ, ಮೂರು ವರ್ಷ ಅಧಿಕಾರದಲ್ಲಿದ್ರಿ, ನೀವು ಯಾಕೆ ಬಚ್ಚಿಟ್ಟಿದ್ರಿ? ಅವ್ರು ಬಚ್ಚಿಟ್ಟಿದ್ರು ಅಂದ್ಬಿಟ್ಟು ನೀವು ಸುಮ್ಮನೆ ಇದ್ಬಿಟ್ರಲ್ಲ.
ನಾ ಪೇಪರ್ ಎಲ್ಲ ನಾನು ನಿನ್ನೆ ನಿನ್ನೆ ನೋಡೋಕ್ಕಾಗಲಿಲ್ಲ, ಬಟ್ ಇವತ್ತು ಬೆಳಗ್ಗೆ ಪೇಪರ್ಲಿ ಓದ್ತಾ ಇದ್ದೆ, ಸಿ ಟಿ ರವರು ಕ್ಷಮಾಪಣೆ ಕೋರಿದ್ದಾರೆ. ಹೌದು, ನಮ್ಮ ಸರ್ಕಾರ ಮಾಡಬೇಕಾಗಿತ್ತು, ಮಾಡಿಲ್ಲ, ಕ್ಷಮಿಸಿ ಅಂತ.
ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಟಿದ್ರು, ಅದನ್ನು ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಟಿದ್ರಿ. ಆಮೇಲೆ ಇನ್ನೊಂದು ಭಾಳ ವಿಚಿತ್ರವಾದ ಕಾಕತಾಳೀಯ ಯಾವುದು ಅಂತಂದರೆ, ಕೆಂಪಣ್ಣ ಅನ್ನೋ ಹೆಸರು ಬಿ ಜೆ ಪಿ ಸರ್ಕಾರಕ್ಕೆ ಪತ್ ಪತನಕ್ಕೆ ಕಾರಣವಾಗಿದ್ದು ಕೆಂಪಣ್ಣ ಅನ್ನೋ ಹೆಸರು. ಅವ್ರ ಪಾಪ ಮೊನ್ನೆ ನಾಲ್ಕು ದಿವಸದಿಂದ ದೈವಾಧೀನರಾಗ್ಬಿಟ್ರು.
ಹೌದು ಹೌದು,
ಫಾರ್ಟಿ ಪರ್ಸೆಂಟ್ ಕಮಿಷನ್ ಅಂದ ಕೆಂಪಣ್ಣ ಅವರು ಬಿ ಜೆ ಪಿ ಸರ್ಕಾರದ ಪತನಕ್ಕೆ ಕಾರಣವಾಗಿದ್ದರು. ಇದೀಗ ನ್ಯಾಯಮೂರ್ತಿ ಎಚ್ ಎಸ್ ಕೆಂಪಣ್ಣ ಆಯೋಗದ ವರದಿ ಏನಾದರೂ ಬಹಿರಂಗವಾದರೆ ಏನೇನು ಪತನ ಆಗುತ್ತೆ, ಯಾರ್ಯಾರಿಗೆ ಏನೇನು ಸನ್ನಿವೇಶ ರಾಜಕೀಯ ಸವಾಲುಗಳು ಎದುರಿಸಬೇಕಾಗುತ್ತೆ, ಊಹಿಸ್ಲಿಕ್ಕೂ ಅಸಾಧ್ಯವಾದದ್ದು. ಯಾಕೆಂತಂದರೆ ಎಂಟುನೂರ ಅರವತ್ತೆರಡು ಎಕರೆ ಇಪ್ಪತ್ತೇಳು ಗುಂಟೆ ಜಮೀನನ್ನು ನೀವು ಡಿನೋಟಿಫೈ ಮಾಡಿದ್ರಿ. ಆದರೆ ಇಲ್ಲಿ ಏನು ಗೊತ್ತಾ, ಇದು ನೋಟಿಫೈ ಮಾಡಿದ್ರಲ್ಲ ಎಸ್ ಎಂ ಕೃಷ್ಣ ಸರ್ಕಾರದ ಅವಧಿಯಲ್ಲಿ ಅತ್ಯಂತ ಮಹತ್ವಾಕಾಂಕ್ಷೆ ಯೋಜನೆ ಇದು ಅರ್ಕಾವತಿ ಯೋಜನೆ.
ಅರ್ಕಾವತಿ ಬಡಾವಣೆ.
ಅವತ್ತೊಬ್ಬ ಜಯಕರ್ ಜರೋಮ್ ಅನ್ನೋ ಒಬ್ಬ ಕ್ರಿಯಾಶೀಲ ಆಯುಕ್ತರಿದ್ರು ಬಿ ಡಿ ಎನಲ್ಲಿ. ಅವರು ಬರೀ ಅರ್ಜಿ ಮಾರಾಟ ಮತ್ತು ಠೇವಣಿ ಹಣದಿಂದ ಎಂಟುನೂರ ಐವತ್ತು ರೂಪಾಯಿ ವರಮಾನವನ್ನು ತಂದು ಕೊಟ್ಟಿದ್ರು ಬಿ ಡಿ ಎಗೆ, ಎಂಟುನೂರ ಐವತ್ತು ಕೋಟಿ.
ಕೋಟಿ, ಎಂಟುನೂರೈವತ್ತು ಕೋಟಿ. ಎಸ್
ಅವತ್ತು ಇದೇ D K Shivakumar urban development minister ಆಗಿದ್ರು. ನೋಟಿಫಿಕೇಶನ್ ಆಯೋಗದ ಸರ್ಕಾರದಲ್ಲಿ ಸರ್ಕಾರದ ಭಾಗವಾಗಿದ್ರು. ಡಿ ಕೆ ಶಿವಕುಮಾರ್ ಇದ್ರು, ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ರು, ಧರ್ಮಸಿಂಗ್ ಅವರಿದ್ರು, ಎಲ್ಲರಿದ್ರು ಆ ಸರ್ಕಾರದಲ್ಲಿ. ಅದಾದ ನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ನೀವು ಡಿ ನೋಟಿಫೈ ಮಾಡಿದ್ರಿ. ಬಂದಿರೋ ಗಂಭೀರವಾದ ಆರೋಪ ಏನು ಅಂತಂದರೆ, ಕೆಲವು ಅತಿ ಅದು ವರದಿಯನ್ನು ಬಚ್ಚಿಟ್ಟರು ಕೂಡ ಕೆಲವು ಅಂಶಗಳು ಹೊರಗೆ ಬಂದಿದೆ. ಆ ಎಂಟುನೂರ ಅರವತ್ತೆಂಟು ಎಕರೆ ಇಪ್ಪತ್ತೇಳು ಗುಂಟೆ ಪೈಕಿ ಎಂಟುನೂರ ಐವತ್ತೆರಡು ಎಕರೆಯನ್ನು ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಕೊಟ್ಟಿದ್ದೀರಾ, ಆಸಕ್ತ ಈ ಲ್ಯಾಂಡ್ ಬ್ರೋಕರ್ಗಳು ರಿಯಲ್ ಎಸ್ಟೇಟ್ನವ್ರಿಗೆ ಕೊಟ್ಬಿಟ್ಟಿದ್ದೀರಿ ಅಂತಂದ್ಬಿಟ್ಟು ಒಂದು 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 ಟಿಪ್ಪಣಿ ಮಾಡಿದಾರಂತೆ.
ಲೆಟರ್ ಸರ್, ಟೇಬಲ್ ಆಗದೆ ಇರೋ ರಿಪೋರ್ಟ್ ಬಗ್ಗೆ ಯಾಕೆ ಮಾತಾಡೋಣ, ಅದರಲ್ಲಿ ಏನಿದೆ? ಒಟ್ಟು ಒಟ್ಟಿನಲ್ಲಿ ರಾಜ್ಯಪಾಲರು ಅದರ ವಿವರಗಳನ್ನು ಕೇಳಿದ್ದಾರೆ, ಸರ್ಕಾರ ಕೊಡಬೇಕು, ಕೊಡುತ್ತೋ ಇಲ್ಲೋ ನೋಡೋಣ.
ಆಗದೆ ಕೇಳಿದ್ದಾರೆ.
ಪ್ರಶಾಂತ್, ಎಲ್ಲಿಗೆ ಹೋಗಿ ನಿಲ್ಲುತ್ತಿದ್ದು?
ನೋಡಿ, ನಮ್ಮ ಸಂವಿಧಾನದಲ್ಲಿ ರಾಜ್ಯಪಾಲರನ್ನು ನ್ಯೂಟ್ರಲ್ ಕಾನ್ಸ್ಟಿಟ್ಯೂಷನಲ್ ಹೆಡ್ ಆಗಿ ನೋಡಲಾಗತ್ತೆ.
Yes,
Though he is a political appointee, ಅವರಿಂದ ಅನೇಕ ನಿರೀಕ್ಷೆಗಳಿರ್ತವೆ.
ಹ್ಞೂ
ಕಾನ್ಸ್ಟಿಟ್ಯೂಷನಲ್ ಹಾರ್ಮೋನಿಯನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಇಟ್ಕೊಳ್ಬೇಕು ಅಂತಕ್ಕಂಥದ್ದು. ಆದರೆ ನಾನಾ ಸ್ಥಿತಿಯಲ್ಲಿ ನಾವು ನೋಡಿದ್ದೀವಿ, ಬಿ ಜೆ ಪಿ ಸರ್ಕಾರ ಇದ್ದಾಗಿರ್ಬೋದು, ಕಾಂಗ್ರೆಸ್, ನೀವು ಭಾರದ್ವಾಜರ ಬಗ್ಗೆ ಹೇಳ್ತಾ ಇದ್ರಿ, ಒಂದು ರೀತಿ ಕೇಂದ್ರ ಸರ್ಕಾರದ ಏಜೆಂಟ್ಗಳ ರೀತಿಯಲ್ಲಿ ರಾಜ್ಯಪಾಲರು ಕೆಲಸ ನಿರ್ವಹಿಸಿರ್ತಕ್ಕಂಥ ಉದಾಹರಣೆಗಳಿವೆ. ಬಹಳ ಒಂದು ಹದಿನೈದು ದಿನದ ಹಿಂದೆ ಸುಪ್ರೀಂ ಕೋರ್ಟ್ನ ಜಸ್ಟಿಸ್ ನಾಗರತ್ನ ನ್ಯಾಷನಲ್ ಲಾ ಸ್ಕೂಲ್ನಲ್ಲಿ ಒಂದು ಭಾಷಣ ಮಾಡಿದರು.
ಹ್ಞೂ
She quoted Durgabai Deshmukh.
Okay okay
Constituent ಅಸೆಂಬ್ಲಿಯಲ್ಲಿ governor ಬಗ್ಗೆ ಚರ್ಚೆ ಆದಾಗ ಏನು, ನಾನು ಒಂದು line ಹೇಳ್ತೇನೆ.
ಹ್ಞೂ ಹ್ಞೂ yes yes please please.
Certain functions are expected to be discharged by the governor. We wanted to introduce the governor in our constitution because we thought that an element of harmony would be there and that institution would bring about some understanding and harmony between the conflicting groups of people.
ನೀವು ಇದನ್ನು ನಂತರ ಕನ್ನಡದಲ್ಲಿ, ಯಾಕಂದರೆ ನೀವು ತಕ್ಷಣಕ್ಕೆ ಅದನ್ನು ಟ್ರಾನ್ಸ್ಲೇಟ್ ಮಾಡ್ತೀರಿ. It is only for this purpose this is proposed. The governing idea is to place the governor above party politics, above fun factions and not to subject him to party affairs.
Yes
But ಈಗ ನೀವು ತಾವರ್ಚಂದ್ ಗೆಹ್ಲೋಟ್ರ ಈ ಕಾಂಟೆಕ್ಸ್ಟಲ್ಲಿ ನೋಡಿ, ನೀವು ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ ಸೆವೆಂಟೀನ್ ಎದಲ್ಲಿ ಕೊಟ್ಟಿದ್ದು ಅವರಿಗೆ ದತ್ತ ಅಧಿಕಾರ, ಅದು ಗವರ್ನರ್ ಅವರಿಗೆ ಬಿಟ್ಟಿರ್ತಕ್ಕಂಥ ವಿವೇಚನಾ ಅಧಿಕಾರ. ಆದರೆ ನಂತರದ ದಿನಗಳಲ್ಲಿ ಈ ಸಾಲು ಸಾಲು ಪತ್ರಗಳು, you are not a elected governor, you are appointed governor.
yes
ನಿಮಗೆ ಅಧಿಕಾರ ಇದೆ ನಿಜ, ಆದರೆ ಎಷ್ಟು ಇಂಟರ್ಫಿಯರ್ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಕಾನ್ಸ್ಟಿಟ್ಯೂಷನಲ್ ಎಲ್ಲೂ ಹೇಳಲ್ಲ. ಅದು ಬ್ಲ್ಯಾಕ್ ಆ್ಯಂಡ್ ವೈಟ್ ಇಲ್ಲ, ಅದು ಗ್ರೇ ಇದೆ ಏರಿಯಾ. ಆದರೆ ಅಲ್ಲಿ ಕುಳಿತಿರ್ತಕ್ಕಂಥ ಒಬ್ಬ ವ್ಯಕ್ತಿ ನಿರ್ಧರಿಸಬೇಕಾಗತ್ತೆ ನಾನು ಎಷ್ಟು ಮುಂದಕ್ಕೆ ಹೋಗ್ಬೋದು ಅಂತಕ್ಕಂಥ.
ಜನಸಾಮಾನ್ಯರ ಮನಸ್ಸಿನಲ್ಲಿರುವ ರಾಗ ದ್ವೇಷದಂತಹ ಭಾವನೆಗಳು ನಿಮ್ಮನ್ನು ಗೈಡ್ ಮಾಡಬಾರ್ದು ಅಂತ ಬೇಸಿಕಲಿ ಪ್ರಶಾಂತ್ ಹೇಳ್ತಾ ಇರೋ.
ಒಂದು, ರಾಜ್ಯ ಸರ್ಕಾರ ಕೂಡ ರಾಜ್ಯಪಾಲರ ವಿರುದ್ಧ ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯಗಳನ್ನು ನೀವು ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ ಕೊಡೋದು ರಾಜ್ಯಪಾಲರ ಅಧಿಕಾರ, ನೀವು ಅದಕ್ಕೆ ಕ್ಯಾಬಿನೆಟ್ ನಿರ್ಣಯ ಮಾಡುವ ಅವಶ್ಯಕತೆ ಇರಲಿಲ್ಲ.
ಹ್ಞೂ ಎಸ್
ಆದರೆ ನನಗನ್ಸುತ್ತೆ ಅಜಿತ್, ಪಾಲಿಟಿಷಿಯನ್ಸ್ ಯಾರಿದ್ದಾರೆ ಅವ್ರಿಗೊಂದು ಬೆನಿಫಿಟ್ ಆಫ್ ಡೌಟ್ ನಾನು ಕೊಡ್ತೀನಿ.
ಹ್ಞೂ
ಈಗ ನಾಗರಾಜ್ ಯಾದವ್ ಮೋಹನ್ ವಿಶ್ವ, ಮೋಹನ್ ವಿಶ್ವ ನಾಗರಾಜ್ ಯಾದವ್ ಹೆಂಗೆ ಬೇಕಾದಂಗೆ ಮಾತಾಡ್ಕೊಳ್ಬೋದು. ಆದರೆ ಗವರ್ನರ್ ಕಾನ್ಸ್ಟಿಟ್ಯೂಷನಲ್ ಹೆಡ್ ಆಗಿರ್ತಕ್ಕಂಥವ್ರು ಇಲ್ಲ ನೀವು ನೀವು ನನ್ನ ವಿರುದ್ಧ ನಿರ್ಣಯ ತೆಗೆದುಕೊಳ್ತೀರಿ ಅನ್ನುವ ಕಾರಣಕ್ಕೋಸ್ಕರ ನೀವು ಬೇಕಾದಂಗೆ ಪತ್ರಗಳನ್ನು ಬರೆಯೋದು. ಯಾಕೆ ಒಂದು ವರ್ಷ ನೀವು ಪತ್ರಗಳನ್ನು ಬರೀಲಿಲ್ಲ? ಯಾಕೆ ನಿಮಗೆ ರೀಡು ಒಂದು ವರ್ಷದ ಹಿಂದೆ ರಾಜ್ಯಪಾಲರಾಗಿ ಇದ್ರಲ್ಲ, ಅವತ್ತು ಯಾಕೆ ಬರಲಿಲ್ಲ? Number one. Number two, ನೀವು ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ಈಗ ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ನ ಪ್ರಕರಣ ಹೈಕೋರ್ಟ್ನಲ್ಲಿದ್ದಾಗ ಸೆವೆಂಟೀನ್ ಎ ಅಡಿಯಲ್ಲಿ ಹೈಕೋರ್ಟ್ ಅದನ್ನು ಪ್ರಕರಣದ ಬಗ್ಗೆ ಇತ್ಯರ್ಥ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನನಗನ್ಸುತ್ತೆ ರಾಜ್ಯಪಾಲರು ಆ ನಿರ್ಣಯ ಬರುವವರೆಗೆ ಸುಮ್ಮನೆ ಇರಬೇಕಾಗಿತ್ತು.
ಸುಮ್ಮನೆ ಇರಬೇಕಾಗಿತ್ತು ಅಂತ.
That is what is needed.
Okay,
Otherwise ಏನಾಗುತ್ತೆ, ಕಾನ್ಸ್ಟಿಟ್ಯೂಷನಲ್ ಪೊಸಿಷನ್ನಲ್ಲಿ ಇರ್ತಕ್ಕಂಥವ್ರು ಈ ರೀತಿ ಪತ್ರಗಳನ್ನು ಬರೆದು ಒಂದು ಚುನಾಯಿತ ಸರ್ಕಾರದ ದೈನಂದಿನ ಕೆಲಸಗಳಲ್ಲಿ ಅಡ್ಡಿಪಡಿಸಿದರೆ, ನೀವು ದಯವಿಟ್ಟು ಇದನ್ನು ಪೊಲಿಟಿಕಲ್ ಕಾಂಟೆಕ್ಸ್ಟಲ್ಲಿ ನೋಡಬೇಡಿ, ಹಾಗಿದ್ರೆ ರಾಜ್ಯಪಾಲರು ಸುಮ್ಮನೆ ಕೂತ್ಕೋಬೇಕಾ ಅನ್ನುವ ಪ್ರಶ್ನೆ ಬರುತ್ತೆ.
ನಾನು ನಾಗರಾಜ್ ಯಾದವ್ ಕೇಳಬೇಕು ಅನ್ಕೋತಿದ್ದೆ, ರಾಜ್ಯಪಾಲರು ಅಂದ್ರೆ ಏನು ಮಾಡೋದು, ಬರೀ ಪ್ರಮಾಣವಚನ ಬೋಧಿಸೋದಷ್ಟೇನೋ ಅವ್ರ ಕೆಲಸ
ಹಾಗಿಲ್ಲ. ಹಾಗಿದ್ರೆ ರಾಷ್ಟ್ರಪತಿ ಮತ್ತು ರಾಜ್ಯಪಾಲರಿಗೆ ನಮ್ಮ ಕಾನ್ಸ್ಟಿಟ್ಯೂಷನ್ನಲ್ಲಿ ಆ ಸೈಲೆಂಟ್ ಕಾನ್ಸ್ಟಿಟ್ಯೂಷನಲ್ ಹೆಡ್ ಪೋಸ್ಟನ್ನು ಯಾಕೆ ಕೊಡಲಾಗಿತ್ತು?
ಕೊಡ್ತಾ ಇರಲಿ. ಕರೆಕ್ಟ್ ಕರೆಕ್ಟ್,
ಇಬ್ರು ಇಬ್ರಿಗೂ ಚುನಾವಣೆ ನಡಿಬೇಕಾ ಅಂತಕ್ಕಂಥ ಚರ್ಚೆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ನಡೆದಿತ್ತಾನೆ.
ಹೌದು.
ನಡೆದಿದ್ರೆ ಇವತ್ತೇನು ಪರಿಸ್ಥಿತಿಯಲ್ಲಿ ಇರ್ತಿದ್ವಿ ನಾವು? ಹಾಗಾಗಿ ನನಗನ್ಸುತ್ತೆ one restrain is needed.
Of course ರಾಜ್ಯಪಾಲರು ಏನು ಮಾಡಬೇಕಾಗಿತ್ತು ಅನ್ನೋದ್ರ ಬಗ್ಗೆ ನೀವು ಮಾತಾಡಿದ್ರಿ. ಹಾಗೆ ರಾಜ್ಯ ಆಳೋರು ರಾಜಕಾರಣಿಗಳೇ. ರಾಜಕಾರಣಿಗಳು ತಮ್ಮ ತಮ್ಮ ರಾಜಕೀಯ ಲಾಭಕ್ಕಾಗಿ ಏನೇ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು ಅದು ತೆಗೆದುಕೊಳ್ತಾರೆ. ಉದಾಹರಣೆಗೆ ಚನ್ನಪಟ್ಟಣ ಬೈ ಎಲೆಕ್ಷನ್ ಬರ್ತಾ ಇದೆ, ಚನ್ನಪಟ್ಟಣಕ್ಕೆ ಏನೋ ಯೋಜನೆಗಳ ಮೇಲೆ ಯೋಜನೆಗಳನ್ನು ಘೋಷಿಸ್ತಾ ಇರ್ತಾರೆ. ಅದು ಸರ್ಕಾರ ಮಾಡೋರು, ಸರ್ಕಾರ ನಡೆಯುತ್ತೆ ಹಂಗೆ. ಅದೇ ಅದರಲ್ಲೇನಂದರೆ ಅಬ್ಜೆಕ್ಷನ್ನು ಅಂತಲ್ಲ. ಆದರೆ ಕ್ಯಾಬಿನೆಟ್ ಒಳಗೆ ನಿರ್ಣಯ ತೆಗೆದುಕೊಳ್ಳುವಾಗ ಕ್ಯಾಬಿನೆಟ್ ಕೂಡ ಒಂದು ರಿಸ್ಟ್ರೇನ್ ಮಾಡಬೇಕಲ್ಲ.
ಡೆಫಿನೆಟ್ಲಿ ನಾವು ನಾವೀಗ ಡಿ ಕೆ ಶಿವಕುಮಾರ್ ಪ್ರಕರಣದಲ್ಲಿ
ಅಂದರೆ ಡಿ ಕೆ ಶಿವಕುಮಾರ್ ವಿಷಯದಲ್ಲಿ ನೀವು ಸಿ ಬಿ ಐ ಕೊಟ್ಟಿದ್ದ ತಾನೇ ಅನುಮತಿಯನ್ನು ವಾಪಸ್ ತಗೊಳ್ತೀವಿ, ನೀವು ಶೋಕಾಸ್ ನೋಟಿಸನ್ನು ನೀವು ವಾಪಸ್ ತಗೊಳ್ರಿ ಅಂತ ರಾಜ್ಯಪಾಲರಿಗೆ ಪತ್ರ ಬರಿತೀವಿ. ಹೆಂಗೆ ರಾಜ್ಯಪಾಲರು ಅಪಾಲಿಟಿಕಲ್ ಇರಬೇಕು ಅನ್ನೋದು ನಿರೀಕ್ಷೆ ಅಲ್ಲ, ಹಾಗೆ ಕ್ಯಾಬಿನೆಟ್ ಕೂಡ ಅಪಾಲಿಟಿಕಲ್ ಇರಬೇಕು.
ನೆಕ್ಸ್ಟ್ ಡೆಫಿನೆಟ್ಲಿ ಅಜಿತ್, ಕ್ಯಾಬಿನೆಟ್ ಕೂಡ ಅಪಾಲಿಟಿಕಲ್ ಆಗಿರಬೇಕು.
ಎಸ್,
ಆದರೆ ನಾನು ಅದಕ್ಕೆ ಹೇಳಿದೆ, ರಾಜಕಾರಣಿಗಳಿಗೆ, ಸಕ್ರಿಯ ರಾಜಕಾರಣಿಗಳಿಗೆ ನಾನೊಂದು ಬೆನಿಫಿಟ್ ಆಫ್ ಡೌಟ್ ಕೊಡ್ತೀನಿ, ಯಾಕಂದರೆ ಅವ್ರು ದಿನವೂ ಕೂಡ ಅದರಲ್ಲೇ ಇರ್ತಾರೆ.
ಅದರಲ್ಲೇ ಇರ್ತಾರೆ ಅವರು. ಹ್ಞೂ
ಆದರೆ ಸಂವಿಧಾನಾತ್ಮಕ ಹುದ್ದೆಯಲ್ಲಿ ಕುಳಿತಿರ್ತಕ್ಕಂಥವ್ರು ಸ್ವಲ್ಪ ಮಟ್ಟಿಗಿನ ರಿಸ್ಟ್ರೇನನ್ನು, ಯಾಕಂದರೆ ಪ್ರಕರಣ ನೀವು ಒಂದು ಸೆಕ್ಷನ್ ಸೆವೆಂಟೀನ್ ಎ ಡಿಯಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಕರಣ ಹೈಕೋರ್ಟ್ನಲ್ಲಿರುವಾಗ ನೀವೊಂದು ಸ್ವಲ್ಪ ಶಾಂತವಾಗಿ, ಯಾಕಂದರೆ ನೋಡಿ ಇದಕ್ಕೆ ಪೂರ್ಣ ವಿರಾಮ ಬೀಳೋದು ಯಾವಾಗ? ಹೈಕೋರ್ಟ್ನಲ್ಲಿ ಹೋಗಿ ಸುಪ್ರೀಂ ಕೋರ್ಟ್ನಲ್ಲಿ ಮ್ಯಾಟರ್ ಹೋಗಿ ಗವರ್ನರ್ ಸ್ಯಾಂಕ್ಷನ್ ಬಗ್ಗೆ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ ಅಂತಕ್ಕಂಥ.
ಚರ್ಚೆ ಮಾಡಬೇಕು. ಎಸ್
ನಿಮ್ಗೆ ಅಧಿಕಾರ ಇದೆ, ಅದು ಗ್ರೇ ಏರಿಯಾ ಇದೆ ಅಂದ ಮಾತ್ರಕ್ಕೆ ನೀವು ದಿನವೂ ಬೆಳಿಗ್ಗೆ ಪತ್ರ ಬರೀಲಿಕ್ಕೆ ಆರಂಭಿಸಿದರೆ ಕಾನ್ಸ್ಟಿಟ್ಯೂಷನಲ್ ಪೊಸಿಷನ್ ಬಗ್ಗೆ ನೀವು ಹಾಗಿದ್ರೆ ಪಾರ್ಟಿ ಅಫೇರ್ಸ್ ಟೈಪ್ ಅದನ್ನು ಕನ್ಸಿಡರ್ ಮಾಡ್ತೀರಾ? ಅಶೋಕ್ ಒಂದು ಪತ್ರ ಬರೆದ್ರು, ರಾಜ್ಯ ಸರ್ಕಾರಕ್ಕೆ ಕೊಟ್ಬಿಟ್ವಿ. ಹಾಗಿದ್ದಲ್ಲಿ ಶಶಿಕಲಾ ಜೊಲ್ಲೆ ಪ್ರಕರಣ ಯಾಕೆ ಕೊಡಲಿಲ್ಲ? ಈ ಪ್ರಶ್ನೆ ನಿಶ್ಚಿತವಾಗಿ ಬರುತ್ತೆ. ಮುರುಗೇಶ್ ನಿರಾಣಿ ಪ್ರಕರಣದ ಬಗ್ಗೆ ಮುರುಗೇಶ್ ನಿರಾಣಿ ಅವರೇ ಅದರ ಬಗ್ಗೆ ಸಾಕಷ್ಟು ಸ್ಪಷ್ಟೀಕರಣ ಕೊಟ್ಟರು, ನನ್ನ ವಿರುದ್ಧ ಯಾವುದೇ ರೀತಿಯ ಕೆಲಸ. ಶಶಿಕಲಾ ಜೊಲ್ಲೆ ಪ್ರಕರಣ ಯಾಕೆ ಕೊಡಲಿಲ್ಲ? ಉಳಿದ ಪ್ರಕರಣಗಳಲ್ಲಿ ನೀವು ಯಾಕೆ ಬಹಿರಂಗವಾಗಿ ಏನನ್ನೂ ಕೂಡ ಪತ್ರ ವ್ಯವಹಾರಗಳನ್ನು ಸ್ಪಷ್ಟಪಡಿಸಲಿಲ್ಲ? ಈ ಪ್ರಕರಣದಲ್ಲಿ ಮಾತ್ರ ಪದೇ ಪದೇ ಪತ್ರಗಳನ್ನು ಬರೀತಾ ಇರ್ತಕ್ಕಂಥದ್ದು not good for constitutional post ಅಂತ ನನಗನ್ಸುತ್ತೆ.
ಎಸ್ ನಾಗ್
ಬಟ್ ಇದನ್ನು ಬಿ ಜೆ ಪಿ ಇದ್ದಾಗಲೇ ಮಾಡಿದೆ ಅಂತ ಅನ್ಕೋಬೇಡಿ.
ಎಲ್ಲ ಇರ್ರಿ, ನಾನು ನಾಗರಾಜ್ ಇಷ್ಟೋ ತನಕ ನಿಮ್ಮ ವಾದ ಕೇಳಿ ಖುಷಿ ಪಟ್ಟಿದ್ದಾರೆ. ಒಂದು ಒಂದು ಮಧ್ಯದಲ್ಲಿ ಒಂದು ಮಾತಾಡಿದೆ.
ಯಾವತ್ತೂ ಮಾತಾಡಲ್ಲ ಸೆಂಟ್ರಲ್ಲಿ.
ಎಸ್, ಸೊ ನಾಗರಾಜ್ ಯಾದವ್ ನಿಮ್ಮ ಬ್ಯಾಟಿಂಗ್ ಪಿಚ್ ರೆಡಿ ಮಾಡಿಕೊಟ್ಟಿದ್ದಾರೆ ಪ್ರಶಾಂತ್ ನಾತು.
ನೋಡಿ ನೋಡಿ ನೀವು ಮಾತಾಡ್ತಾ ಟೈಟಲ್ ಕೊಟ್ಟಿರ್ತಕ್ಕಂಥದ್ದು ಸರ್ಕಾರ ವರ್ಸಸ್ ರಾಜ್ಯಪಾಲರು ಅಂತಕ್ಕಂಥದ್ದು.
ಹೌದು ಹೌದು,
ಈಗ ವಿಚಾರ ಬಂದಿರತಕ್ಕಂಥದ್ದು ಸರ್ಕಾರ ಅಂದರೆ ಏನು, ಸರ್ಕಾರ ಹೆಂಗೆ ರಚನೆ ಆಗ್ತದೆ ಅಂತಕ್ಕಂಥದ್ದು ವಿಶೇಷವಾಗಿ ಹೇಳದಿದ್ದರೂ ಕೂಡ ರಾಜ್ಯಪಾಲರು ಯಾ ಯಾವ ರೀತಿ ನೇಮಕ ಆಗಿದೆ ಅಂತ ನೋಡಿದಾಗ ರಾಷ್ಟ್ರಪತಿಗಳು ಚುನಾವಣೆಯಿಂದ ಆಯ್ಕೆ ಆಗ್ತಾರೆ, ಪ್ರಧಾನಮಂತ್ರಿಗಳು ಸರ್ಕಾರಗಳು ಚುನಾಯಿತರ ಸರ್ಕಾರಗಳಾಗಿರ್ತವೆ, ರಾಜ್ಯ ಸರ್ಕಾರಗಳು ಚುನಾಯಿತ ಸರ್ಕಾರಗಳಾಗ್ತವೆ. ಆದರೆ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಶಿಫಾರಸಿನ ಮೇರೆಗೆ ಆಯ್ಕೆ ಆಗಿರ್ತಕ್ಕಂಥ ವ್ಯಕ್ತಿ ಆಗಿರ್ತದೆ.
ನೇಮಿಸಲ್ಪಟ್ಟಿರ್ತಾರೆ. ಎಸ್,
ಅವ್ರಿಗೆ ಕಾನ್ಸ್ಟಿಟ್ಯೂಷನಲ್ ಹೆಡ್ ಇರ್ಬೋದು. ಅವರು ಸ ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂತಹ ವಿಚಾರಧಾರೆ ನೀವು ಹೇಳಿದ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಲ್ಲಿ ಸೌಮ್ಯತೆಯನ್ನು ಕಾಪಾಡಿಕೊಳ್ಳಿಕ್ಕೋಸ್ಕರ ಮತ್ತು ಸಂವಿಧಾನ ಆಶಯಗಳನ್ನು ಈಡೇರಿಸಿಕೋಸ್ಕರ ಅವರು ಒಂದು ಅಲಂಕಾರಿಕ ಪೊಸಿಷನ್ ಇರ್ಬೋದು. ಅಂದ ಮಾತ್ರಕ್ಕೆ ಅವ್ರು ಸುಮ್ಮನೆ ಕೂತ್ಕೋಬೇಕಂತೇನಲ್ಲ.
But you should act as per the constitution ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. It doesn't mean only the governor, including the chief minister, including the minister, including the people of Karnataka or India should act as per the constitution of. ನಿಮ್ಮ ನಿಮ್ಮ ಅಧಿಕಾರವನ್ನು ಸರಿಯಾಗಿ ಚಲಾವಣೆ ಮಾಡಬೇಕಾಗ್ತದೆ, ಅದನ್ನು ಸರಿಯಾಗಿ ಉಪಯೋಗಿಸ್ಕೋಬೇಕು ಅಂತ ಬರ್ತದೆ. ಇಲ್ಲಿ ವಿಚಾರ ಬಂದಿರತಕ್ಕಂಥ ನೀವು ತಮಿಳುನಾಡಿನ ಗವರ್ನರ್ ಬಗ್ಗೆ ಮಾತಾಡಿದ್ರಿ, ವೆಸ್ಟ್ ಬೆಂಗಾಲ್ ಗವರ್ನರ್ ಬಗ್ಗೆ ಮಾತಾಡಿದ್ರಿ, ಮಹಾರಾಷ್ಟ್ರದ ಮಾಡ್ತಿದ್ರಿ. ಮಹಾರಾಷ್ಟ್ರದಲ್ಲಿ ಕೂಡ ಒಂದ್ಸಲಿ ಅಲ್ಲಿ ಸ್ಪೀಕರ್ ಆಯ್ಕೆ ಆದರೆ ಅದನ್ನು ತಡೆ ಹಿಡಿಲಿಕ್ಕೆ ಅವ್ರಿಗೆ ಅಧಿಕಾರನೇ ಇರಲಿಲ್ಲ, ತಡೆ ಹಿಡಿತಾರೆ, ಏನೇನೋ ವಿಚಾರಗಳು ಮಾಡ್ತಾರೆ. ಕರ್ನಾಟಕ ವಿಚಾರಕ್ಕೆ ಬಂದಾಗಲೂ ಕೂಡ ಬಹುತೇಕವಾಗಿ ಬ ಪ್ರಶಾಂತ್ ಹೇಳಿದ ವಿಚಾರಕ್ಕೆ ನಾನು ನಮ್ಮ ಇವತ್ತೇನೋ ಅವ್ರು ಮಾತಾಡಿ ಸರಿಯಾಗಿದೆ ಅನ್ನೋ ಹೊಗಳ್ತಕ್ಕಂಥ ಮಾತು ನಾನು ಹೇಳೋದಿಲ್ಲ. ಆದರೆ ನಾಳೆ ಸ ಹನ್ನೆರಡು ಗಂಟೆಗೆ ತೀರ್ಮಾನ ಬರ್ತಕ್ಕಂಥ ಸಂದರ್ಭದಲ್ಲಿ why you are acting so in a hasty manner ನಾವು ಯಾಕೆ ಅಂತಂದರೆ ನೀವು ಗವರ್ನರ್ ಗವರ್ನರ್ಗೆ ಮೂಲತವಾಗಿದ್ದ ಸಹಕಾರ ಏನಂತಂದರೆ you should act as per the advice and aid of the cabinet ಅಂತ ಹೇಳ್ತದೆ. ಅಲ್ಲಿ ವಿಚಾರ ಬಂದಾಗ, ಸರ್ಕಾರದ ವಿಚಾರ ಬಂದಾಗ, ಸರ್ಕಾರ ಮುಖ್ಯಸ್ಥರ ವಿಚಾರ ನೀವು ವಿವೇಚನೆಗೆ ಬಿಟ್ಟದ ತೀರ್ಮಾನಗಳು ಮಾಡ್ಬೋದು ಅಂತಕ್ಕಂಥ ನಿಮಗೆ ನಿಮಗೆ ಕೊಟ್ಟಿರ್ತಕ್ಕಂಥ ಸಂವಿಧಾನಬದ್ಧವಾಗಿರೋ ಅಧಿಕಾರ ವಿಚಾರಗಳು ಇರಲಿ, ಅವೆಲ್ಲವೂ ಕೂಡ
ಈಗ ರಾಜ್ಯಪಾಲರ ಕ್ಯಾಬಿನೆಟ್ನ ಏಡ್ ಆ್ಯಂಡ್ ಅಡ್ವೈಸ್ ಪ್ರಕಾರನೇ ನಡೆದುಕೊಳ್ಳಬೇಕಾ ಅಥವಾ ತಮ್ಮ ವಿವೇಚನೆಯನ್ನು ಬಳಸ್ಬೋದಾ?
ಒಂದು ನಿಮಿಷ, ಅದು ನಾಳೆ ಅದು ನಾನು ಅದೇ ಹೇಳ್ತಾ ಇದ್ದೀನಿ, ಅದನ್ನ ಅದನ್ನ ಮಾಡಲೇಬೇಕು ನೀವು.
ನಾಳೆ ನಾಳೆ ಹನ್ನೆರಡು ಗಂಟೆ ಕ್ಲಿಯರ್ ಆಗುತ್ತೆ, ಹನ್ನೆರಡು ಗಂಟೆ ಕ್ಲಿಯರ್ ಆಗುತ್ತೆ.
ಆದರೆ ಮುಖ್ಯಮಂತ್ರಿಗಳ ವಿಚಾರ ಬಂದಾಗ it's left to you, ನಿಮ್ಮ ವಿವೇಚನಾಧಿಕಾರಿಗಳನ್ನು ನೀವು ಉಪಯೋಗಿಸಬೇಕು ಅಂತಕ್ಕಂಥದ್ದಿದೆ. ಆದರೆ ಆ ವಿವೇಚನಾಧಿಕಾರಿಗಳು ಅಧಿಕಾರವು ಕೂಡ ಸಂವಿಧಾನಬದ್ಧವಾಗಿರಬೇಕಾಗ್ತದೆ. ನಿಮಗೆ ಅಧಿಕಾರ ಕೊಟ್ಟಿದ್ದಾರೆ ಅನ್ನೋ ಮಾತ್ರಕ್ಕೆ ನೀವು ವಿವೇಚನಾರಹಿತವಾಗಿ ನಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ವಿವೇಚನಾ ಪೂರಕವಾಗಿ ನಡ್ಕೋಬೇಕಾಗಿರೋ ಸಂವಿಧಾನ ಆಶಯಗಳ ಅನುಗುಣವಾಗಿ ನಡ್ಕೋಬೇಕಾಗಿರ್ತಕ್ಕಂಥದ್ದು. ಅದು ನಡೆದಿದೆಯಲ್ಲ ಅಂದ್ರೆ ನಾಳೆ ತೀರ್ಮಾನ ಬರ್ತಕ್ಕಂಥದ್ದು ನಾವು ಕಾದು ನೋಡಬೇಕಾಗ್ತದೆ ಅನ್ನೋ ವಿಚಾರ. ಆ ನಂಬಿಕೆ ಇದೆ ನನಗೆ. Definitely his order will be stayed ಅನ್ನೋ ಮಾತ್ರ ಹೇಳ್ತೀನಿ. ಯಾಕಂದರೆ ಸಂವಿಧಾನ ನಂಬಿಕೆ ಇಟ್ಕೊಂಡು ನನಗೆ ಗೊತ್ತಿರೋ ನಾಲೆಜ್ ಪ್ರಕಾರ it will be stayed tomorrow. Tomorrow will debate about that.
S, ಈಗ ಈಗ ನಾನು ನಾನು ಕೇಳ್ತಾ ಇರೋದು ನಿಮಗೆ, ಹೌದಪ್ಪ, ರಾಜ್ಯಪಾಲರು ಸೆವೆಂಟೀನ್ ಅಡಿಯಲ್ಲಿ ತನಿಖೆಗೊಂದು ಅನುಮತಿ ಕೊಟ್ಟರು, ನೀವು ರಾಜ್ಯದಾದ್ಯಂತ ಹೋರಾಟ ಮಾಡ್ತೀರಿ, ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾನ ಓಡಿಸ್ದಂಗೆ ರಾಜ್ಯಪಾಲರನ್ನ ಓಡಿಸ್ತೀವಿ, ಇದು ಇದು ಸೂಟಾಗೋ ಅಂತ ಮಾತಲ್ಲ.
ಇವತ್ತು ಬಂದಿರ್ತಕ್ಕ ವಿಚಾರಗಳು ಅದು ತಪ್ಪು ಹೇಳಿಕೆ ಅಂತ ಹೇಳ್ತೀವಿ. ಒಂದು ನಿಮಿಷ, ಆ ಹೇಳಿಕೆನ ನಾಗರಾಜ್ ಯಾದವ್ ಖಂಡಿಸಿದೆ, ಸರ್ಕಾರವು ಖಂಡಿಸ್ತದೆ. ಯಾರು ಕೂಡ ವೈಲೆನ್ಸ್ ನ ಪ್ರಚೋದನೆ ಮಾಡಿದ ಹೇಳಿಕೆ ಕೊಟ್ರೆ, ಬಿಜೆಪಿ ಕೊಟ್ರೆ ಮಾತ್ರ ಅದು ಅನ್ಲಾಫುಲ್. ನಾಗರಾಜ್ ಮಾತಾಡಿದ್ರೆ ಐವನ್ ಡಿಸೋಜ ಅವರು ಸರಿ ಅಂತ ಒಪ್ಕೊಳ್ತಕ್ಕಂಥ ಮೂರ್ಖತನ ಪರಮಾವಧಿ ಕಾಂಗ್ರೆಸ್ ವಕ್ತಾರರ ಹತ್ರ ಇರೋದಿಲ್ಲ. ಯಾವನೇ ಆಗ್ಲಿ ಕಾನೂನು ಕಾನೂನ ಪ್ರಚೋದನೆ ಮಾಡ್ ಒಂದ್ ನಿಮಿಷ, ಕಾನೂನು ಒಂದ್ ನಿಮಿಷ, let me complete sir, ಒಂದ್ ನಿಮಿಷ, let me complete, ಒಂದ್ ನಿಮಿಷ.
ನಾಗರಾಜ್, ನನ್ನ ನನ್ನ ವಾದ ಇರೋದು ರಾಜ್ಯಪಾಲ ಅಲ್ಲ, ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ I want to make a statement. Nagaraj Yadav Nagaraj Yadav Nagaraj Yadav Nagaraj Yadav ನಾಗ ನಾಗರಾಜ್ ಯಾದವ್ ರಾಜ್ಯಪಾಲರ ಅಧಿಕಾರಗಳೇನು, ಅವರ ಕಾರ್ಯವ್ಯಾಪ್ತಿ ಏನು ಅನ್ನೋದರ ಬಗ್ಗೆ ಚರ್ಚೆಗಳಾಗಬೇಕು, ಡಿಬೇಟ್ಗಳಾಗಬೇಕು, ಆಗುತ್ತೆ.
Karnataka ರಾಜ್ಯದಲ್ಲಿರ್ತಕ್ಕಂಥ ಕಾನೂನು ಹದಗೆಡ್ಲಿಕ್ಕೆ ಯಾರು ಹೇಳಿಕೆ ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಮಾಡ್ತೀವಿ
ಆದರೆ ರಾಜ್ಯಪಾಲರ ಘನತೆ ಇದೆ ಅನ್ನೋ ವಿಷಯದಲ್ಲೂ ಡಿಬೇಟೇಬಲ್ ಅದು.
ಖಂಡಿತವಾಗಿ. ನೋಡಿ, ಒಂದ್ ನಿಮಿಷ ಹೇಳ್ತೀನಿ, ರಾಜ್ಯಪಾಲರ ವಿಚಾರ ಬಂದಾಗ ಯಾರಾದರೂ ಅಸಂವಿಧಾನಿಕವಾದ ಹೇಳಿಕೆಗಳು ಕೊಟ್ಟು ಅದನ್ನ ಖಂಡನೆ ಮಾಡ್ತಾರೆ, ನಮ್ಮ ಪಕ್ಷನ ಮಾಡ್ತಾ ನಾನು ಮಾಡ್ತೀನಿ. Let us not waste time on that issue. ವಿಚಾರ ಬಂದಿರತಕ್ಕಂಥ ರಾಜ್ಯ ಸರ್ಕಾರ ಮತ್ತು ರಾಜ್ಯಪಾಲರ ವಿಚಾರದಲ್ಲಿರ್ತಕ್ಕಂಥ ತಿಕ್ಕಾಟಕ್ಕೆ ಕೊನೆ ಎಂದು ಅಂತ ಮಾತಾಡ್ತೀನಿ. Who's right in this matter ಅಂತ ಕೇಳ್ತಾ ಇದ್ದೀನಿ. What is the power of the governor? Every day writing love letter to the government of Karnataka is is your job? You got to allow the government to function it. Government of Karnataka elect ಆಗಿರ್ತಕ್ಕಂಥ ರಾಜ್ಯದಲ್ಲಿರ್ತಕ್ಕಂಥ ಆರೂವರೆ ಕೋಟಿ ಕನ್ನಡಿಗರಿಂದ ಆಯ್ಕೆ ಆಗಿರೋದು, ನಿಮ್ ತರ ನೇಮಕ ಆಗಿ ಬಂದಿರತಕ್ಕಂಥದ್ದಲ್ಲ. ನೀವು ಸಂವಿಧಾನ ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕೆ ಹೊರತು ಇವತ್ತಿನ ನಮ್ಮ ರೀಡು ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ತೀರ್ಮಾನ ವಿಚಾರ ಮಾತಾಡಿದ. ಒಂದು ನಿಮಿಷ ಅಜಿತ್ ಸರ್, ನಾನು ಕೇಳ್ತಾ ಇದ್ದೀನಿ, ಯಾವುದೇ ಸರ್ಕಾರ ಇರಲಿ, ಅವತ್ತು ಬಿಜೆಪಿ ಸರ್ಕಾರದ ಎಲ್ಲ ವಕ್ತಾರರು ಮತ್ತು ನಾಯಕರು ಮಾತಾಡ್ತಾರಲ್ಲ, ಅವ್ರದೇ ನಾಲ್ಕು ವರ್ಷಗಳ ಸರ್ಕಾರ ಅಧಿಕಾರದಲ್ಲಿತ್ತ ಟೇಬಲ್ ಮಾಡಬಾರ್ದು ಅಂತ ನಾವು ಹೇಳಿದ್ದು ಅವ್ರಿಗೆ. ಯಾಕೆ ಟೇಬಲ್ ಮಾಡಲಿಲ್ಲ? ಯಾಕೆ ಇವತ್ತು ಕೇಂದ್ರ ಸರ್ಕಾರದ ಸಚಿವರುಗಳಿಂದ ಪ್ರೆಷರ್ ಹಾಕಿ ಗವರ್ನರ್ ಕೈಯಲ್ಲಿ ಲೆಟರ್ ಬರೆಸ್ತೀರಿ ನೀವು?
ಹೌದ್ರಿ.
Why are you doing that today?
ಹಂಗೆ Nagaraj Yadav Nagaraj Yadav ಹಂಗಿದ್ರೆ ನಾನು ಪ್ರಶ್ನೆ ಕೇಳ್ತೀನಪ್ಪ, ಕುಮಾರಸ್ವಾಮಿ ಅವ್ರ ಮೇಲೆ ಗಣಿ ಹಗರಣದ ಆರೋಪ ಎಲ್ಲಿಗೆ ಬಂತು? ಪ್ರಾಸಿಕ್ಯೂಷನ್ ಕೊಡಿ ಕೊಡಿ ಅಂತಿರಲ್ಲ, ಟೂ ತೌಸಂಡ್ ಏಯ್ಟೀನಲ್ಲಿ ಮನೆಗೆ ಹೋಗಿ ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ರಲ್ಲ, ಮನೆಗೆ ಹೋಗಿ ಮುಖ್ಯಮಂತ್ರಿ ಮಾಡಿದ್ರಲ್ಲ, ಏನ್ ಮಾಡ್ತಿದ್ರಿ ನೀವು ಹಂಗಿದ್ರೆ?
ಹೌದು, ಹಾ ಹೌದು, ಇರ್ಬೋದು. ಅವತ್ತು ನಿಮ್ಮನ್ನ ಕೇಳ್ತಾರೆ, ಆ ಪ್ರಶ್ನೆ ನೀವು ಕೇಳಿದ ಅಧಿಕಾರ ಇರ್ಬೋದು.
ಇರ್ಲಿಲ್ವಾ ಅವತ್ತು ಕೇಸು ಅವ್ರ ಮೇಲೆ?
ಆದ್ರೆ ಇವತ್ತು ಯಾವ ವಿಚಾರದಲ್ಲಿ ಇವತ್ತು ಅಲಯನ್ಸ್ ಪಾರ್ಟ್ನರ್ ಆಗಿ ಬೀದಿ ಬೀದಿಯಲ್ಲಿ ಸರ್ಕಾರ ಹರಾಜಾಕ್ಲಿಕ್ಕೆ ಹೋಗಿದ್ರಲ್ಲ, ಆ ಕಾರಣಕ್ಕೋಸ್ಕರ ನಾವು ಕೇಳಬೇಕಾಗಿರ್ತು. ನಾವೇನು ನಾವೇನು ಅವ್ರ ತರ ಸಣ್ಣ ಮಕ್ಕಳ ತರ ಆಡಕ್ ಹೋಗ್ಲಿಲ್ಲ. ಇವತ್ತು ನಾನು ಕೇಳ್ತಾ ಇದ್ದೀನಿ ಕೇಳಿ ಒಂದ್ ನಿಮಿಷ. ಎಚ್ ಡಿ ಕುಮಾರಸ್ವಾಮಿ ಅವ್ರ ವಿಚಾರ ಇವತ್ತು ಇವತ್ತು ಲಾಜಿಕಲ್ ಉತ್ತರನ ಹೇಳ್ತಾ ಇದ್ದೀನಿ.
ನಾನು ಲಾಜಿಕಲ್ ಪ್ರಶ್ನೆಗೆ ಲಾಜಿಕಲ್ ಉತ್ತರ ಕೊಡಿ. ಲಾಜಿಕಲ್ ಪ್ರಶ್ನೆಗೆ ಏರು ಧ್ವನಿಯ ಉತ್ತರ ಉತ್ತರ ಅಲ್ಲ Nagaraj Yadav.
ಇವತ್ತು ಇವತ್ತು ಇದಕ್ಕೆ who has belled the cat today? It is B J P and J D S. So you should know what you are done. ನೀವು ಮಾಡಿರ್ತಕ್ಕಂಥ ವಿಚಾರಧಾರೆಗಳು ಇವತ್ತು ನಾವು ಹೇಳ್ತಕ್ಕಂಥ ಪ್ರಸಂಗ ತಂದಿಟ್ಟಿರ್ತಕ್ಕಂಥದ್ದು ನೀವೇನ ಮಾತನ್ನು ಹೇಳ್ತಾ ಇದ್ದೀನಿ. ಇವತ್ತೊಂದು ದಿವಸ ಹೇಳ್ತಾರೆ ಯಾವಾಗಲೂ siddaramaiah
ಬಿಜೆಪಿ ಅವರಾಗ್ಲಿ ಕಾಂಗ್ರೆಸ್ನವರಾಗ್ಲಿ ಬುಡಕ್ ಬಿಸಿನೀರು ಬರೋ ತನಕ ಆಕ್ಟ್ ಮಾಡೋದಿಲ್ಲ. ಎರಡು ಉದಾಹರಣೆ, ಒಂದು ನಾಗರಾಜ್ ಯಾದವ್ ಹೇಳಿದ್ರು, ಒಂದು ನಾನು ಹೇಳಿದೆ. ಹೌದು, ಅರ್ಕಾವತಿ ರೀಡು ಪ್ರಕರಣದ ಬಗ್ಗೆ ಕೆಂಪಣ್ಣ ಆಯೋಗ ಕೊಟ್ಟಿರೋ ವರದಿ ಸರ್ಕಾರದ ಹತ್ರ ಇದೆ. ಬಿಜೆಪಿಯವರು ಸುಮ್ಮನೆ ಇಟ್ಕೊಂಡು ಕೂತ್ಕೊಂಡ್ರು. ಈಗ ಹೇಳ್ತಾ ಇದ್ದಾರೆ ರಾಜ್ಯಪಾಲರು ಅದನ್ನ ಕೇಳಿ ಅದು ಎಲ್ಲಿದೆ, ಕೇಳಿ ಅದು ಎಲ್ಲಿದೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ಹಂಗೆ ಕುಮಾರಸ್ವಾಮಿ ಅವರ ಮೇಲೆ ಬಂದಂಥ ಗಣಿ ಹಗರಣದ ಆರೋಪ ಇತ್ತು, ಅದು ಅದು ಇದ್ದಾಗಲೂ ಕೂಡ ಕುಮಾರಸ್ವಾಮಿ ಅವರು ಮನೆಗೆ ಹೋಗಿ ಕರ್ಕೊಂಬಂದವ್ರನ್ನ ಮುಖ್ಯಮಂತ್ರಿ ಮಾಡಿದ್ರಿ, ಕೈ ಕೈ ಹಿಡ್ಕೊಂಡು ವಿಧಾನಸೌಧದ ಮುಂದೆ ನಿಂತ್ಕೊಂಡ್ರಿ.
ಒಂದ್ ತಿಳ್ಕೊಳ್ಳಿ, ಆ ಆ ವಿಚಾರ ಒಂದ್ ನಿಮಿಷ ಮಾನ್ಯ ಅಜಿತ್ ಅವರೇ, ಆ ವಿಚಾರ ಚರ್ಚೆ ಬೇಕಾ?
ಹಂಗೆ ಈಗ ಈಗ ಕಾಂಗ್ರೆಸ್ ಹೇಳುತ್ತೆ, ಒಂದ್ ನಿಮಿಷ ಒಂದ್ ನಿಮಿಷ, ಈಗ ಕಾಂಗ್ರೆಸ್ ಹೇಳುತ್ತೆ ಕುಮಾರಸ್ವಾಮಿ ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಅನುಮತಿ ಕೊಡಿ, ಕುಮಾರಸ್ವಾಮಿ ಅವ್ರ ಮೇಲೆ.
ಇನ್ನೊಂದು ವಿಚಾರ ಉತ್ತರ ಯಾಕೋಸ್ಕರ ಕುಮಾರಸ್ವಾಮಿ ಮಾಡಿಸಿದ್ವಿ, ಯಾರನ್ನ ಅಧಿಕಾರ ದೂರ ಇಡ್ಬೇಕಂತ ಮಾಡಿದ್ವಿ, ಅದು ಇನ್ನೊಂದು ವಿಚಾರ ಆಗ್ತದೆ.
ಅದೇ ಸರ್, ನಾನು ಒಂದ್ ನಿಮಿಷ, ನಾಗರಾಜ್ ನಾಗರಾಜ್ ಯಾದವ್ ನಾಗರಾಜ್ ಯಾದವ್ ನಾನು ನಿಮ್ ಜೊತೆ ಮಾತಾಡ್ತಿಲ್ಲ, ನಾನು ನನ್ನ ವೀಕ್ಷಕರ ಜೊತೆ ಮಾತಾಡ್ತಿದ್ದೀನಿ.
ಈಗ ಈಗ ವಿಚಾರ ನಿಮ್ ಟೈಟ್ ನೋ ಲೆಟೆಸ್ಟ್ ಇಲ್ಲ ಇಲ್ಲ, ನಾನು ವೀಕ್ಷಕರಿಗೆ ಮಾತಾಡೋದು, ನಾನು ಅಜಿತ್ಗೆ ಮಾತಾಡ್ತಾ ಇಲ್ಲ, ಕರ್ನಾಟಕದ ವೀಕ್ಷಕರಿಗೆ ಮಾತಾಡ್ತಾ ಇದ್ದೀನಿ.
ನಡೆದುಕೊಳ್ಳುವ ವಿಷಯ, ನಡೆದುಕೊಳ್ಳು ಒಂದ್ ನಿಮಿಷ ಒಂದ್ ನಿಮಿಷ ನಾಗರಾಜ್ ಯಾದವ್ ನಾಗರಾಜ್ ಯಾದವ್ ನಾಗರಾಜ್ ಯಾದವ್ ನಾಗರಾಜ್ ಯಾದವ್ ನಾಗರಾಜ್ ಯಾದವ್ ನಾನು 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 ಒಂದೇ ಸೆಂಟೆನ್ಸ್ ಹೇಳ್ಬೇಕಾಗಿರೋದು, ಒಂದ್ ಒಂದೇ sentence ಹೇಳ್ಬೇಕಾಗಿರೋದು.
ಸರ್ಕಾರ ವರ್ಸಸ್ ರಾಜ್ಯಪಾಲರು ಅಂತ ಆದಾಗ ಈ ರಾಜ್ಯಪಾಲರು ಅವರ ವಿವೇಚನೆಗಳು ನಡ್ಕೊಳ್ತಾ ಇದ್ದಾರೋ ರಾಜಕಾರಣ ಮಾಡ್ತಾ ಇದ್ದಾರೋ ಅಂತ ಪ್ರಶ್ನೆ ಬರ್ತದೆ. ಈಗ they they made the governor also political house which is not accepted the people of Karnataka.
ಈ ವಿಷಯದಲ್ಲಿ ಕಾಂಗ್ರೆಸ್ ಈ ವಿಷಯದಲ್ಲಿ ಕಾಂಗ್ರೆಸ್ಗೂ ಬಿಜೆಪಿಗೂ ಏನು ವ್ಯತ್ಯಾಸ ಇಲ್ಲ. ಒಂದು ಬ್ರೇಕ್ ಮುಗಿಸ್ಕೊಂಡು ವಾಪಸ್ ಬರ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.